ಇಲ್ಲಿ ನಾ ರೊಕ್ಕ ಮಾಡೋದನ್ನಾಯ್ತು, ಅವ್ರಿಗೆ ಕೇಳಬೇಕು. ಯಾಕಂದ್ರೆ ನಾಡ್ ತಿರ್ಗವ್ರು ನಾಲಿ ಉದುರಿರ್ತದ. ಇಸ್ಲಾಂ ಧರ್ಮದಾಗ ದೋಸ್ತರ ಹೋದಿನ್ ಹಿಂಗೆ ಅತ್ತಾರ. ನಮ್ಮಲ್ಲಿ ಹಿಂದೂ ಧರ್ಮದಾಗ ಜೈಕರ್ ಹಾಕ್ತೇವೆ, ಅವರು ದೋಸ್ತರ ಹೋದಿನ್. ಇದು ಎಲ್ಲಿದಿಂದ ಪ್ರಾರಂಭ ಆಯ್ತು? ಅದಕ್ಕಿಂತ ಮುಂಚಿತವಾಗಿ ಏನತ್ತಿದ್ರು ಅನ್ನುವಂಥದ್ದು ಒಂದು ಪ್ರಶ್ನೆ. ಇನ್ನೊಂದು ನ್ಯಾಯ ದೇವತೆ.
ಅಕ್ಕ.
ಹೆಂಗಾಗ್ಬೇಕು ಮಾಸ್ತರ್ ದಗದ?
ಹಂಗಾಗಬೇಕು ತಮ್ಮ.
ಒಟ್ಟ ಡಪ್ಪ ಬಾರಿಸಿದ್ರ ಮಸಬಿನಾಳ ವಿದ್ಯಾ ಕೋಲೆ ಬಿಟ್ಟು ಹೊರಗೆ ಬಂದಿರಬಾರದು.
ಹೌದು.
ಹ್ಞೂ, ಹಂಗ ಬರ್ತಾಳು.
ಹ್ಞೂ, ನಾವು ಬಾರಿಸ್ತೋತ ಹೆಂಗ?
ಹೆಂಗ ಹೇಳ್ತಾರಪ್ಪ?
ಏ, 2 ಗಂಟೆಕ ಎಲ್ಲಿ ಹೊಂಟಾಳ ಅಂದ್ರ ಮಸಬಿನಾಳ ವಿದ್ಯಾ ಎಲ್ಲಮ್ಮ ಗುಡ್ಡ ನೆನಪಾಗೈತಿ, ಎಲ್ಲಮ್ಮ ಗುಡ್ಡ.
ಎಲ್ಲಿ ಹೊಂಟರು? ಹೌದು.
ಹ್ಞೂ, ಮತ್ತೆ ನೆನಪಾಗೋದಲ್ಲ ಅವಾಗ.
ಅದಕ್ಕ
ಹಾ.
ಹ್ಞೂ.
ಅವಾಗ ಅವಾಗ ಎಲ್ಲಮ್ಮ ನೆನಪಾಗುವಂಗ ಕಾಣ್ತಾಳ ವಿದ್ಯಾಸಿರಿ.
ಬಂದದೆ ಬಾಜರದ ನೋಡಾಕ, ಅಂತೆ ಮಾಡಿಕೊಂಡ ಹೋಗಾಕ.
ಆ ಅದಕ್ಕ ನಾ ಏನು ಕೇಳೀನಿ ವಿದ್ಯಾ, ನೀ ಏನು ಹೇಳಾಕೈತಿ?
ಹಾ.
ಏ, ಅದು ಏನು ಅಂತ ತುಂಬಾ ಕೆನಮಗಳಿದ್ದಳತ್ತ.
ಏನ್ ಮಾಡಿಲ್ಲ?
ಹೇಳತ್ತ.
ತನಗ ನಡ್ಯಾಕ ಬರ್ಲಾರಕ ನಲ ಡೊಂಕೈತಿ ಅಂತ ಹೇಳತ್.
ಹಾ ಹಾ.
ಹಾ.
ತನಗ ನಡ್ಯಾಕ ಬರ್ಲಾರಕ ನಲ ಡೊಂಕ ಅಂತ ಹೇಳತ್. ಅಂತ ಹೆಣ್ಮಗಳ ಈಕೆ ಮಸಬಿನಾಳ ವಿದ್ಯಾ.
ಹೌದು.
ಹೌದ್ರಿ.
ಯಾಕಂದ್ರ ಅನ್ಲಾರ್ದ ಮಾತೆಲ್ಲ ತಂದು ಇಲ್ಲಿ ಹಚ್ಚಾಕೈತ್ಯಾಳ.
ಹ್ಞೂ, ಆಗದಾಳ ನೋಡ ಶಕುನಿ.
ಹೌದು.
ಏ, ಅಲ್ಲಿ ಏನು ಶಕುನಿ ಅದ ನೋಡ, ಅವ ತಾಳಿನ ಶಕುನಿ.
ಹೌದು.
ಹಾ.
ಅವನ ಮಾತು ಕೇಳಾಕ ಹೋಗಬೇಡ ಅವಿದ್ಯಾ.
ಹ್ಞೂ, ಬಿಟ್ಟಿಲ್ಲ.
ಏ ತಮ್ಮ.
ಅವ ಯಾಕಂದ್ರ ನೋಡು, ಅವಾಗ ನೆಟ್ಟಗ ಕಿವಿ ಕೇಳ್ಸಂಗಿಲ್ಲ.
ಹಾ ಹಾ.
ಇಲ್ಲ.
ಅವಾಗ ಕೇಳ್ಸಂಗಿಲ್ಲ ಅಂದ್ರೆ ನಿನಗ ಕೇಳ್ಸಂಗಿಲ್ಲ ನವಿದ್ಯಾ.
ಹೌದ.
ಹಾ, ಕೇಳಬೇಕಲ್ಲ.
ಯಾಕಂದ್ರ ಕಿವ್ಯಾಗ ಒಂದಿಟ್ಟು ಸುಮ್ಮನೆ ಏನಾರ ಹಾಕುವ.
ಹ್ಞೂ, ಕಿವ್ಯಾಗ ಹಾಕೊಂಡ್ ಒಂದಿಟ್ಟು ಕಡ್ಡಿ ಕೊರದ ಬಿಡು ಹೋಗಲಿ.
ಹೌದ.
ನೀ ಚಿವಿ ಸುಮ್ಮನೆ ಹಾಕುವ. ಅವ ಏನದ ನೋಡು, ತಾಯಿ ನಮಗ ಅವ ಕಡ್ಡಿ ಕೋರಿ ಹೋಗಿ ಸುಟ್ಕೊಂಡು ಹೋಗ್ಲಿ ಆ ಕಡೆ.
ಹ್ಞೂ, ಅವ
ಹುಚ್ಚ ಹುಚ್ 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 ಮಾಡ್ತಾಳ ಅವಳು.
ಹಂಗಿಲ್ಲ ಅದು ಮಾಸ್ತರ್, ನಾ ಏನಂದ ನೀ ಏನು ಕೇಳೀನಿ?
ಹಾ.
ಈಗ ಸದ್ಯ ಇಲ್ಲೇ ಮುಂದೆ ಚಾನಲ್ದವ್ರು ಕೂತಾರ.
ಹೌದ.
ಶಕುನದಾಗದೇನ?
ಯಾಕಂದ್ರ ಶಕುನಿ ದಗದ ಏನ ಬರೇ ಬೆಂಕಿ ಹಚ್ಚೋದಾಗದ.
ಹೌದ.
ಅವ ಅದನ್ನ ಮಾಡತಾನ ಬಂದಾಗಿಂದ.
ಅಲ್ಲಿ ಆದ್ರೂ ಆ ಶಕುನಿ ದಗದ ಬೆಂಕಿ ಹಚ್ಚಿ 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 ಅವೇನು ಮಾಡ್ಯಾನು ಅಲ್ಲೇ ನಡಬಾರ್ಕ ಸಾತು ಹೋಗ್ಯಾನ.
ಹಾ ಹಾ.
ಹೌದ.
ಇನ್ನು ಈ ಶಕುನಿ ಬಂದ ನೀವು ಎರಡು ದಿನ ಇರ್ತಾರ ನನಗೂ ಏನು ತಿಳಿದಲ್ಲ.
ಹೌದ.
ಏ ಕಾಕ.
ಈ ಶಕುನಿ ಏನಂತ ಹೇಳಕತ್ತೇನು?
ಏನ್ ಹೇಳ್ತಾಳ?
ಏ ನಮ್ಮ ತಾಯಿನ ತಮ್ಮ ಹೇಳಲಾರ್ದ ಮಾತು ಅವ ಅನ್ವಯಿಸ್ಕೊಳಕತ್ಯಾನ.
ಹೌದ.
ಅನ್ವಯಿಸ್ಕೋತಾನ.
ಆ ಅವಂದ ಅವನ್ ದೂರ ಕತ್ತೀನಿ, ಅವನ್ ಬೇನ ಹತ್ತು ಬರಕ ಅಕ್ಕ ನೀ.
ವಾಪರ್ನ ಕೂಡ ಇಲ್ಲ.
ಅವ ಸುಮ್ಮ ಅವ ಹೆಂಗ
ಹೆಂಗ?
ಹಾ.
ಮಂಗ್ಯಾನ ಬಾಲ್ಯದಂಗ ಸುಮ್ಮ ಬೇಣ ಹೊತ್ತದ ಅಟ್ಟದಾಗದೈತಿ.
ಹಾ ಹಾ.
ಹೌದು.
ಹಂಗೇನ್ ಮಾಡಕ್ ಹೋಗ್ಬೇಡ ಶೇಕು ಕಕ್ಕ.
ಹೌದು.
ಏನಂತಾನು?
ಯಾಕಂದ್ರ ನಮ್ಮ ತಮ್ಮ ಏನಂದಾನು?
ಏ ಅವ ಶಕುನಿ ಏನಂತಾನ?
ಏನಂದಾನ?
ಯಾಕಂದ್ರ ಇವಕ್ಕಿನ ಏನಂದಾನ ತಮ್ಮ?
ಹಾ.
ಏನಂದಾನಂತ? ಕಡಿ ಅಂದಾನ ಆತಕಿನ.
ಕಡಿ ಅಂದಾನ ಅಂತ ಹೇಳ್ತಾನ. ಈಗ ಸದಾ ಚಾನಲ್ ಅದಾವ ಕಡಿ ಅಂದಾನ ತನ್ನದು ಅಂತದ ಅಲ್ಲಿ ಇತ್ತಂದ್ರ ಇವತ್ತು ನಾ ಹಾಡ್ಕಿನ ಬಿಡ್ತನ ವಿದ್ಯಾಶ್ರೀ.
ಹೌದು. ಹೌದು.
ಏ ಶಕುನಿ ಕಾಕ ಬಂದ ಕೇಳ.
ಯಾಕಂದ್ರ ಇದು ಗುಬ್ಬ್ಯಾರ ಗ್ರಾಮದಾಗ, ಯಾಕಂದ್ರ ನೋಡಿ ಇದು ಹಾಗೆ ಹೋಗಲಿ ನಿನಗ ನನಗ.
ಹೌದು.
ಏ ಆಕಿಗೆ ನಿನಗ ಬೇಡ.
ಯಾಕಂದ್ರ ಅವ ಶಕುನಿ ಅದಾನ ನೋಡ.
ಆ ಶಕುನಿ ಕಾಕಾಗ ನನಗ ಆಗಿ ಹೋಗಲಿ.
ಹಾ.
ಅವ ಅವನ ಮಾತು ಕೇಳಾಕ್ ಹೋಗ್ಬೇಡ ವಿದ್ಯಾ.
ಹೌದು.
ಹಿಂಗಾಗಿ ನೀ ಬಾಳ ಮುಂದೆ ಹೋಗಕ್ಕೆ ಕರಿ ತಂಗಿ, ಇನ್ನ ಮುಂದೆ ಹಿಂದೆ ಹೋಗ್ಬಿಡದ. ಎದಕ್ಕ ಇಂಥವ್ರ ಮಾತು ಕೇಳಿ ಕೇಳಿ ಹಿಂದೆ ಉಳ್ಯಾಕೈತಿ, ಅಂತವ್ರ ಮಾತು ಕೇಳಾಕ್ ಹೋಗಬೇಡ.
ಯಾತಕ?
ಹಾ ಹಾ.
ಹಿಂದ ಇಂಥವ್ರನ್ನ ತಗೊಳ್ಳೋಣ.
ಯಾಕಂದ್ರ ನಾವೊಂದು ಕೇಳಂದ್ಲೆ ತಾವೊಂದು ಕೇಳಾಕೈತಿ ಅಳ.
ಹೌದು.
ಏನದ?
ಏ ನಿನಗಲ್ಲ ಎಲ್ಲಾರ್ಕ ನನಗೆ ಏನಂತ ಹೇಳಾಕೈತಿ? ನಾ ಏನಂತ ಕೇಳಿ ನಿನ್ನ?
ಏನ್ ಹೇಳ್ತಾವ? ಏನ್ ಕೇಳಿತಮ್ಮ?
ಯಾಕಂದ್ರ ಜೋಕುಮಾರಗಳ ಜೋಕುಮಾರನ ನನ್ನ ಗಂಡ ದೇವ್ರನ್ನ ನಿಮ್ಮ ಹೆಣ್ಮಗಳು ತಗೊಂಡು ಬುಟ್ಟ್ಯಾಗ ತಗೊಂಡು ಸುತ್ತ ಹಾಯ್ಬೇಕಾದ್ರ ಯಾಕ ಸುತ್ತ ಹಾದಾಳ ವಿದ್ಯಾ ಅಂತ ಕೇಳೇನಿ.
ಹಾ. ಹೌದು. ಏನ್ ಕೊಡೆ ಬಿದ್ದಿತ್ತ?
ಏನ ಕಾರಣ ಇತ್ತ?
ಅದನ್ನು ಅಲ್ಲೇ ಬಡ್ಡ್ಯಾಗ ಇಟ್ಕೊಂಡಾಳ, ಮುಕ್ಳಿ ಬಡ್ಡ್ಯಾಗ.
ನಮಗ್ ಹೇಳ್ತಾರ ಡ್ಯಾಪಿ ಮಾಡೋದು ಗುಬ್ಬಿ ಹಾರ್ಸವ್ರಂತ.
ಹಾ
ಏ ಯಾರ ಗುಬ್ಬಿ ಆರ್ಸತ್ತಾರ? ಯಾಕ ಗುಬ್ಬಿ?
ಹಾ.
ನಿನ್ನ ಡೆಬ್ಬಿ ಬಡ್ದು ಗುಬ್ಬಿ ಆರ್ಸವ್ರ ಅಲ್ಲವ, ಗುಬ್ಬಿ ಬಡ್ದು ಡೆಬ್ಬಿ ಹಾರ್ಸವ್ರ ಅದು.
ಅಲ್ಲ ಅಲ್ಲ, ಹಿಂದಿಂದ
ಮೊದಲು ಗುಬ್ಬಿ ಬಡಿಯವ್ರು ಹಿಂದಾಗಡೆ ಡೆಬ್ಬಿ, ಹಿಂದಾಗಡೆ ಅದು ಡೆಬ್ಬಿ ಹಾರಿಸಿರ ಹಾರಿಸೋದು, ಹಾರಿಸ್ಲಿಕ್ಕಲ್ಲಿ ತಾನ ಹಾರ್ತೈತೆ ಅದು.
ಈಗೇನ್ ಮಾಡ್ಯಾಳತಮ್ಮ?
ಏನು ಮಾಡ್ಯಾರ ಇನ್ನ ಒಂದು ಕೇಳೇನಿ.
ಮರ ಬಡದ್ ಬೇಕಾ ಅನ್ಸಕ್ಕಿಕ್ಕಿ.
ಅದಕ್ಕ ಬೆಕ್ಕಿನ ಕನಿಷ್ನಾಗ ಬರೇ ಇಲ್ಲಿನ ಬರ್ತದ ಇವತ್ತು.
ಹಾ
ಹೌದ.
ಹಂಗೆ ಮಸಬಿನಾಳ ಕಾಣದ, ಯಾಕಂದ್ರ ಮಸಬಿನಾಳ ವಿದ್ಯಾಗ
ಹಾ.
ಹಾ.
ವಿದ್ಯಾನ ಕನಿಷ್ನಾಗ ಬರೇ ಈ ಕಣದ ಲಕ್ಷ್ಮಣ ಬರ್ತದ ಇವತ್ತು.
ಹೌದ.
ಅದಕ್ಕ ಹಂಗ ಮಾಡಕ್ ಐತಾಳ ಆಕೆ ಹೂತ್ ಹೋಯ್ತದ ಹಂಗ.
ಹಂಗ ಮಾಡಿಬಾರ್ದು ತಂಗಿ.
ಹಂಗೇನ್ ಮಾಡ್ಬೇಡ ತಂಗಿ, ನಾ ಏನ್ ಕೇಳಿದ್ ನಿನ್ನ?
ಹಾ.
ಯಾಕಂದ್ರ ಈಗ ಸದ್ದ ಮಾತಂಗ್ಯಾರಲ್ಲ, ಈಗ ಸದ್ದ ಅಲ್ಲಿ ದೀಪ ಹಚ್ಚಿ ಇಟ್ಟ ಹೆಜ್ಜೆ ಹಾಕ್ಬೇಕಾದ್ರ ಅವ್ರು ಏನ ಕಾರಣ ಹಾಕ್ಯಾರ ವಿದ್ಯಾ ಅಂತ ಕೇಳೇನಿ.
ಹಾ. ಹೌದು.
ಏ ಹ್ಮ್.
ಅದನ್ನ ಕೇಳುವಂಗಿಲ್ಲ ತಮ್ಮ,
ಹೇಳ್ಯಾಳನ
ಹಾ, ಏನು ಮುಂದ?
ಕೇಳುವಂಗಿಲ್ಲ ಅದನ್ನ.
ಅಲ್ಲಿ ಅದನ್ನ ಕೇಳುವಂಗಿಲ್ಲ. ಇನ್ನ ಹೇಳಕ್ ಹೇಳ ಎಟ್ ಹೇಳ್ತಾಳ ಅದನ್ನೆಲ್ಲ ಕೇಳ್ತಾಳ.
ಹೌದ.
ಏ ಇನ್ನು ಬಂದು ಹೇಳ್ತಾನಂದ.
ಮತ್ತ ನನಗೇನಂತ ಹೇಳ್ತಾಳ?
ಏನ್ ಹೇಳ್ತಾವ?
ಯಾಕಂದ್ರ ನೀ ಕೇಳಿದಂತ ಪ್ರಶ್ನೆ ಒಳಗ ನಾ ಒಂದ ಬಿಟ್ಟು ಹೋಗ್ಯಾನ.
ಯಾಕ?
ಯಾಕ ಬಿಟ್ಟು ಹೋಗ್ಯಾನ ಅಂದ್ರ ಅದೇ ನನಗ ಬರಂಗಿಲ್ಲ ಅಂತ ಬಿಟ್ಟು ಹೋಗಿಲ್ಲ ವಿದ್ಯಾ.
ಹೌದು.
ಏ ಏನು ದೊಡ್ಡ ಪ್ರಶ್ನೆ ಕೇಳಿದಿ ನೀನ?
ಹಾ.
ನಮ್ಮ ಊರ ಕಡೆ ಬಾ, ಬರೇ ದನಕಾಯಿ ಹುಡುಗರು ಹೇಳ್ತಾರ ನಿನ್ನ ಪ್ರಶ್ನೆ.
ಹಾ ಹಾ.
ಹೌದು.
ಏನು ಕೇಳಿದೆ ದೊಡ್ಡ ಪ್ರಶ್ನೆ?
ಏನ್ ಕೇಳಪ್ಪ.
ಏ ಪರಮಾತ್ಮನ ಕೊಳಾಗ ಹಾವು ಐತಿ, ಆ ಹಾವಿನ ಹೆಸರು ಏನೈತಿ ಅಂತ ಕೇಳೇದಿ.
ಹಾ. ಹೌದು.
ಅಲ್ಲೇ ಚಿಟ್ಟು ಕೊಟ್ಟ ಕೇಳ, ಕೋಲೆದಾಗ ಏನ್ ಹಾವಿನ ಹೆಸರು ಐತಿ?
ಹಾ.
ವಾಸುಕಿ ಅಂತ ಹಾವಿನ ಹೆಸರು ಐತಿ.
ಹೌದು.
ಅದು ಅಲ್ಲ, ಅದ ಹಾವಿಗೆ ಇನ್ನೊಂದು ಹೆಸರು ಬಂದೈತಿ, ಶೇಷ ಶೇಷ ಅಂತ ಹಾವಿನ ಹೆಸರು ಬಂದೈತಿ.
ಆ ಶೇಷನಾರಾಯಣ ಅಂತ ಬಂದೈತಿ.
ಏ ಬರ್ಕೊಂಡ ಹಿಂದಿನ ಅವಂಗ ಒಂದಿಟ್ಟು ಹೇಳ.
ಹಾ.
ಅವ ಶಕುನಿಗೆ ಹೇಳ.
ಆ ಶಕುನಿಗೆ ಅವನ ಮಾತು ಕೇಳಕ್ ಹೋಗ್ಬೇಡಿ. ಯಾಕಂದ್ರ
ಹಾ ಹಾ
ಕೆಡಿಸ್ತಂತೆ ಅದ.
ಬೇಕಾರ ನೀ ಸುಳ್ಳು ಅಂದ್ರ ನಮ್ಮ ಹಿಂದೆವಾಡಿ ಗುರುಗಳು ಬಂದಾರ, ಇಲ್ಲೇ ಪಟ ಪಾಟಿ ಮೇಲೆ ಬೈಕ್ ಮೇಲೆ ಬರಾಕ್ ಹತ್ಯಾರ.
ಹಾ
ಹಾ.
ನೀ ಸುಳ್ಳು ಅಂದ್ರೆ ಕೇಳವ್ರನ್ನ ಹೋಗಿ,
ಹಾ ಕೇಳ.
ಹಾ.
ಏ ಜ್ಞಾನಿಗಳ ಕಡೆ ಹೋಗನ್ನೋದು ನನಗೇನು ಹೇಳಾಕೈತಿ?
ಹೌದು.
ಮೊದಲು ನೀವು ಹೋಗಿ ಬಳ್ಕೊಂಡು ಬಾ.
ಹೌದು.
ನೀ ಏನೇನ ಬಳ್ಕೊಂಡು ಬರ್ತಿ ಅಂತದೆಲ್ಲ ಜ್ಞಾನಿಗಳಂದ್ರ ನಮ್ಮ ಮನೆಗೆ ತಾವೇ ಬರ್ತಾರ ಅವ್ರು.
ಹಾ ಹಾ.
ಹೌದು.
ನಾವು ಜ್ಞಾನಿಗಳ ಕಡೆ ಹೋಗವ್ರ ಅಲ್ಲ, ಆ ಜ್ಞಾನಿಗಳು ನಮ್ಮ ಕಡೆನ ಬರುವಂಗ ಮಾಡುವಂತ ಶಕ್ತಿ ನಮ್ಮಲ್ಲೇ ಐತಿ.
ಅಲ್ಲ. ಹೌದು.
ಯಾಕಂದ್ರ ಆ ಗುರುವಿನ ತೇಕ ನಾವು ದುಡ್ಕೊಂಡೆ ಅಂದ್ರ ಆ ಪರಮಾತ್ಮ ಒಲಿತಾನಂತ.
ಹಾ. ಹೌದು.
ಮತ್ತೆ ನಾ ಗುರುಗಳ ಒಲಿದು ಯಾವ ಮಹಾ?
ಹೌದು.
ಏ
ಯಾಕಂದ್ರ ಅವ್ರು ಬರೇ, ಯಾಕಂದ್ರ ನೋಡ, ನಮಗೆ ಒಂದ್ ಆಶೀರ್ವಾದ ಕೊಟ್ರಂದ್ರ ನಮಗ ಸ್ವತಃ ಮಾಡುವಂತ ಶಕ್ತಿ ಇರ್ತೈತಿ ವಿದ್ಯಾ.
ಹಾ ಹಾ.
ಹೌದು.
ಹಂಗ ಅದ್ನೇನ ಮಾತಾಡಕ್ ಹೋಗಬೇಡ.
ಹೌದು.
ಆ ಗುರುವಿನ ತೆಕ್ ಹೋಗು, ಈ ಗುರುವಿನ ತೆಕ್ ಹೋಗತ್ತೆ ನನಗೆ ಹೇಳಕ್ ಹೋಗಬೇಡ.
ಹಾ.
ನೀ ಗುರುವಿನ ತೆಕ್ ಹೋಗಕ್ಕಿದ್ದೆ ಅಂದ್ರ ನಮ್ಮ ಗಂಡ ಗುರುಗಳನ್ನ ಬಿಡ.
ಹಾ. ಬಿಟ್ಟ.
ನಿಮ್ಮವ್ವ ಯಾವ ಕರೆ ಇದ್ರ?
ಏ ನೀ ಹೆಣ್ಣು ಹೆಚ್ಚು ಮಾಡಕ್ಕಿದ್ದೆ ಅಂದ್ರೆ ಹೆಣ್ಣಿನ ಗುರುಗಳ ತೆಕ್ ಹೋಗ,
ಹಾ.
ಹಾ ಹಾ.
ಹೋಗಿ ಪದ ತಗೊಂಡು ಬಂದು ಹಾಡ.
ಹಾ ಹಾ.
ಅಂದ್ರ ನೀ ಹೆಣ್ಣು ಬೆಳೆಸಕ್ ಹೌದು ಅನ್ನೋದು ಒಂದು ಮಸಬಿನಾಳ ವಿದ್ಯಾ ಅನ್ನುವಂಥ ಒಂದು ಜೈಬೇರಿ ಹೊಡಿ.
ಹೌದು.
ಯಾಕಂದ್ರೆ ಗಂಡಿನ ತೆಕ್ ಹೋಗಬಾರ್ದ, ಹೆಣ್ಣು ಗುರುಗಳ ತೆಕ್ ಹೋಗೇ ನೀ ಕವಿ ಮಾಡಿ ತರ್ಬೇಕ.
ಹಾ. ಹಾ.
ನೋಡ್ನು ತರ್ತೀಯನ?
ಹ್ಞೂ ಮತ್ ಏ ಹಂಗ ಬೇಕಾದ.
ಏ ನಿನಗಲ್ಲ ವಿದ್ಯಾ, ನಿಮ್ಮ ಆಯಿಗೆ ಸುದಕ್ಕೆ ಅದನ್ನ ನಿಗಂಗಿಲ್ಲ.
ಹಾ.
ಯಾಕಂದ್ರ ನನ್ನ ಗುರುವಿನ ಅಂಜೇವಾಡ ಗೈಬೀಷನ ಪಾದ ಹಿಡಿ, ಅವನ ಪಾದ ನೀ ಹಿಡಿದ ಅಂದ್ರೆ ನಿನ್ನ ಸಾಯುತ್ತ ನಾವು ಬಿಡಂಗಿಲ್ಲ.
ಹಾ. ಹೌದು.
ಹಂಗದ ದಗದಿರ್ತೈತಿ.
ಹೌದು.
ಹಾ ಹಾ.
ಕರ್ಕೊಂಬರ್ರಿ ನಡಿತೈತ್ರಿ. ಮತ್ತದಕ್ಕ ಯಾವಾಗ ಹೋಕಾರ ಹೇಳಾಕ ಬರಂಗಿಲ್ಲ ಅವ್ರ ಮೊದಲು. ಮಾಡ್ರಿ ಮಾಡ್ರಿ.